ವಿವೇಕಾನಂದರು ಕೊಟ್ಟಂತ ಮಾತು. Lectures from Colombo to Almora ಪುಸ್ತಕದಲ್ಲಿ ವಿವೇಕಾನಂದರು ಬಂಗಾಳದ ಮಣ್ಣಿನಲ್ಲಿತ್ತು ಕರೆ ಕೊಡ್ತಾರೆ, I am waiting for the day when those giant minds of India will come out of Indian soil to rule the world with their intellect. ನಾನು ಕಾಯ್ತಿದ್ದೀನಪ್ಪ, ಯಾವುದಕ್ಕೋಸ್ಕರ? ವಿವೇಕಾನಂದ ಹೇಳ್ತಾರೆ, ಯಾವತ್ತು ನನ್ನ ಭಾರತದ ದೈತ್ಯ ಮನಸ್ಸುಗಳು ಭಾರತದ ಮಣ್ಣಿನಿಂದ ಎದ್ದು ಬಂದು ಇಡೀ ಜಗತ್ತನ್ನ ತಮ್ಮ ಆಧ್ಯಾತ್ಮ ಶಕ್ತಿಯಿಂದ ಆಳ್ತಾರೆ ಅನ್ನೋದನ್ನ ನೋಡ್ಲಿಕ್ಕೆ ಕಾಯ್ತಾ ಕೂತಿದ್ದೀನಿ ನಾನು ಅಂತ ವಿವೇಕಾನಂದರು ಕೊಟ್ಟಂತ ಕರೆ. ಜಗತ್ತನ್ನ ಆಳುವ ಶಕ್ತಿ ನಿಮ್ಮಲ್ಲಿದೆ, ಎದ್ದು ಬನ್ನಿ ಭಾರತದ ಯುವಕ ಯುವತಿಯರೇ. ಜಗತ್ತನ್ನ ಯಾವುದರಿಂದ ಆಳ್ತೀರಾ? ನಿಮ್ಮ ಬುದ್ಧಿಮತ್ತದಿಂದ ಆಳಿ, ನಿಮ್ಮ ವಿದ್ಯೆಯಿಂದ ಆಳಿ, ನಿಮ್ಮ ಆಧ್ಯಾತ್ಮಿಕ ಪರಂಪರೆಯಿಂದ ಆಳಿ. ಇಷ್ಟು ವರ್ಷ ಭಾರತ ಜಗತ್ತನ್ನ ಆಳ್ತು, ಯಾರ ಮೂಲಕ? ಚೀನಾ ಇವತ್ತಿಗೆ ಹೇಳ್ಕೊಳ್ಳುತ್ತಲ್ಲ, ಭಾರತ ನಮ್ಮನ್ನ ಸಾವಿರ ಸಾವಿರ ವರ್ಷಗಳ ಕಾಲ ಆಳಿದೆ, ಒಬ್ಬೇ ಒಬ್ಬ ಸೈನಿಕನನ್ನ ಕಳಿಸ್ಲಿಲ್ಲ. ಕಳಿಸಿದ ಒಬ್ಬೇ ಒಬ್ಬ ಸಂತ ಬುದ್ಧ ಎಂಬ ಸಂತ. ಆ ಒಬ್ಬ ಬುದ್ಧ ಎಂಬ ಸಂತ ಕೂತು ಇಡೀ ಚೀನಾ ದೇಶವನ್ನ ಇವತ್ತಿಗೂ ಆಳ್ತಿದ್ದಾರೆ ಅಂತ ಚೀನಾ ದೇಶದವರು ಇವತ್ತಿಗೂ ಹೇಳ್ಕೊಂತಾರಲ್ಲ, ಒಬ್ಬ ಸಂತನ ಆ ತಾಕತ್ತು. ವಿವೇಕಾನಂದರು ಜಗತ್ತನ್ನ ಆಳಿದ್ರು, ಸೈನ್ಯವನ್ನ ಕರ್ಕೊಂಡೋದ್ರ? ಖಂಡಿತವಾಗ್ಲೂ ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ. ವಿವೇಕಾನಂದರು 3.5 ವರ್ಷಗಳ ಕಾಲ ಪಾಶ್ಚಿಮಾತ್ಯ ಜಗತ್ತನ್ನ ತಮ್ಮ ಕಾಲಡಿಯಲ್ಲಿಟ್ಟು ಆಳಿದ್ರು. ಯಾವುದರ ಕಾರಣದಿಂದ? ಐದೇ ಐದು ಪದದ ಕಾರಣದಿಂದ. Sisters and brothers of America, 5 ಪದ. ಅನೇಕರಿಗೆ ಅನಿಸುತ್ತೆ, ವಿವೇಕಾನಂದ ಚಿಕಾಗೋದಲ್ಲಿ ನಿಂತು ಭಾಷಣ ಮಾಡಿದ್ದ 5 ಪದಗಳಿಗೆ 2.5 ನಿಮಿಷ ಚಪ್ಪಾಳೆ ಬಿತ್ತಲ್ಲ, ಹೇಗೆ ಸಾಧ್ಯ? ಏನ್ ಅಮೆರಿಕದವರಿಗೆ sisters and brothers of America ಪದಗಳು ಕೇಳೇ ಇರಲಿಲ್ವಾ? ತಮ್ಮದೇ ಆಂಗ್ಲ ಭಾಷೆನಲ್ಲಿ ಇಂಥ ಪದಗಳಿದ್ದಾವೆ ಅಂತ ವಿದೇಶಿಗರಿಗೆ ಗೊತ್ತಿರ್ಲಿಲ್ವಾ? ಏನದು ವಿಸ್ಮಯ? ವಿವೇಕಾನಂದರು ಹೇಳ್ತಾರೆ, ಅಂದು ನನ್ನ ಮಾತಿಗೆ ಬಿದ್ದಂತೆ 2.5 ನಿಮಿಷದ ಚಪ್ಪಾಳೆ ನನಗೆ ಬಿದ್ದಿದ್ದಲ್ಲಪ್ಪ, ನನ್ನ ಮಾತಿಗೆ ಬಿದ್ದಿದ್ದಲ್ಲಪ್ಪ. ನನ್ನ ಇಡೀ ಜೀವನ ನಾನು ಯಾರ ವಿರುದ್ಧವೂ ಕೂಡ ಕೆಟ್ಟದನ್ನ ಯೋಚನೆ ಮಾಡಿದವನಲ್ಲ, ಇನ್ನೊಬ್ಬರ ವಿರುದ್ಧವಾಗಿ ಯಾವತ್ತಿಗೂ ಯೋಚಿಸಿದವನಲ್ಲ, ಇನ್ನೊಬ್ಬರ ದುಸ್ಥಿತಿಗೆ ಕಾರಣವಾದವನಲ್ಲ, ಇನ್ಯಾರ ವಿರುದ್ಧವೂ ಕೂಡ ಯಾವುದೇ ಹೊಲಸನ್ನ ಯೋಚನೆ ಮಾಡಿದವನಲ್ಲ. ಇಡೀ ಜೀವನ ಎಷ್ಟು ಪವಿತ್ರವಾಗಿ ಬದುಕಿದ್ದೆ ನಾನು ಅಂದ್ರೆ, ನಾನೇ ಖುದ್ದು ಭಾರತವಾಗಿ ಬದುಕಿದ್ದೆ. ನಾನು ನಡೆದ್ರೆ ಭಾರತ ನಡೆದಾಡ್ತಿತ್ತು, ನಾನು ಉಸಿರಾಡಿದ್ರೆ ಭಾರತ ಉಸಿರಾಡ್ತಿತ್ತು. ನಾನು ಮಾತಾಡಿದಾಗ ನನ್ನ ಭಾರತದ ಶತ ಶತಮಾನಗಳ ಲಕ್ಷ ಲಕ್ಷ ತಲೆಮಾರುಗಳು ನನ್ನ ಮಾತಿನ ಜೊತೆಗೆ ಪ್ರತಿಧ್ವನಿಸುದ್ವಲ್ಲ, ಆ ಪ್ರತಿಧ್ವನಿಗೆ ಬಿದ್ದಂತ 2.5 ನಿಮಿಷದ ಚಪ್ಪಾಳೆ ಅಂತ ವಿವೇಕಾನಂದರು ಹೇಳಿದಂತ ಮಾತು. ಅಷ್ಟು ಪವಿತ್ರವಾಗಿ ಜೀವನ ನಡೆಸಿ ಭಾರತವನ್ನ ಎಷ್ಟು ಆವಾಹಿಸಿಕೊಂಡಿದ್ರು ವಿವೇಕಾನಂದರು ಅಂದ್ರೆ, ವಿವೇಕಾನಂದರಿಗೆ ಭಾರತ ಯಾವ ರೀತಿ ಉಸಿರಾಗಿತ್ತು ಅನ್ನೋದಕ್ಕೆ ಒಂದು ಘಟನೆ ಸಾಕು. ವಿದೇಶದ ಒಬ್ಬ ಯುವತಿ, ಕೋಟ್ಯಾಧಿಪತಿಗಳ ಮಗಳು, ವಿವೇಕಾನಂದರು ಮುಂದೆ ನಿಂತು ಕೇಳ್ತಾರೆ, Swamiji, I want to serve you, how best can I do so?
ವಿವೇಕಾನಂದ್ರೆ ನಾನು ನಿಮ್ಗೆ ಸೇವೆ ಸಲ್ಲಿಸಬೇಕು, ಯಾವ ರೀತಿ ಸೇವೆ ಸಲ್ಲಿಸ್ಲಿ? ಕೋಟ್ಯಾಧಿಪತಿಗಳ ಹೆಣ್ಣುಮಗಳು. ಬೇಕಾದ್ರೆ ಅದೇ ಕ್ಷಣದಲ್ಲಿ ವಿವೇಕಾನಂದರು ಕೇಳಬಹುದಿತ್ತು, ನನಗೆ ನನ್ನ ಗುರುಗಳಾದಂತ ರಾಮಕೃಷ್ಣ ಪರಮಹಂಸರ ಒಂದು ಆಶ್ರಮ ಕಟ್ಲಿಕ್ಕಿದ್ಯಮ್ಮ, ಒಂದು ಮಠ ಕಟ್ಲಿಕ್ಕಿದೆ, ನನಗೊಂದಿಷ್ಟು ಎಕರೆ ಜಾಗ ಕೊಡಬೇಕು, ಕೊಡ್ಲಿಕ್ಕಾಗತ್ತಾ ನಿನ್ನಿಂದ ಅಂತ ವಿವೇಕಾನಂದರು ಒಂದು ಮಾತನ್ನ ಕೇಳಿದಿದ್ರೆ ಆ ಹೆಣ್ಣು ಮಗಳು ಕ್ಷಣ ಮಾತ್ರದಲ್ಲಿ ತನ್ನ ಅಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ ಒಂದೇ ಒಂದು ಸಹಿಯೊಂದಿಗೆ ವಿವೇಕಾನಂದರ ಹೆಸರಿಗೆ ಮಾಡಿಕೊಟ್ಟು ಬಿಡ್ತಿದ್ರು. ವಿವೇಕಾನಂದರು ಒಂದು ಮಾತು, ನನಗಿಷ್ಟು ಹಣದ ಅವಶ್ಯಕತೆ ಇದೆ ನನ್ನ ಕೆಲಸಕ್ಕೆ ಅಂತ ಕೇಳಿದ್ರೆ ಕೋಟ್ಯಾಂತರ ರೂಪಾಯಿ ಡಾಲರ್ಸ್ ಗಳನ್ನ ವಿವೇಕಾನಂದರ ಪಾದಕ್ಕೆ ಸುರಿಯಬಲ್ಲಂತ ಸಾಮರ್ಥ್ಯ ಹೆಣ್ಣು ಮಗಳಿಗಿತ್ತು. ಅಂತ ಹೆಣ್ಣು ಮಗಳು ವಿವೇಕಾನಂದ್ರೆ ನಾನು ನಿಮ್ಗೆ ಸೇವೆ ಸಲ್ಲಿಸಬೇಕು ಅಂತ ಖುದ್ದು ಬಾಯಾರೆ ಕೇಳಿದಾಗ ವಿವೇಕಾನಂದರು ಕೊಟ್ಟಂತ ಒಂದೇ ಒಂದು ಸಾಲಿನ ಉತ್ತರ, my dear lady, if you want to serve me then love my country India. ತಾಯಿ, ನೀನ್ ನನಗೆ ಸೇವೆ ಸಲ್ಲಿಸಬೇಕಾ, ನನ್ನ ದೇಶ ಭಾರತವನ್ನ ಪ್ರೀತಿಸಮ್ಮ, ಅದಕ್ಕಿಂತ ದೊಡ್ಡ ಸೇವೆ ನನಗೆ ಬೇಕಾಗಿಲ್ಲ ಅಂತ ಎಷ್ಟು ಭಾರತದ ಪರವಾಗಿ ನಿರ್ಲಿಪ್ತತೆ, ಎಂಥ ತ್ಯಾಗಮಯಿ ಜೀವನ ಅವರದು. ಆ ಪರಾಕಾಷ್ಠೆಯನ್ನ ಮುಟ್ಟಿದ್ರಿಂದಲೇ ವಿವೇಕಾನಂದರ ಒಂದೊಂದು ಮಾತಿಗೆ ಇಡೀ ಭಾರತದ ಪ್ರತಿಧ್ವನಿ ಕೇಳದಾಗಿರ್ತಾ ಇತ್ತು. ಆ ಪ್ರತಿಧ್ವನಿಗಳು ಮೊಳಗ್ತಾ ಇದ್ವು ಶಂಖನಾದದಂತೆ ವಿವೇಕಾನಂದರ ಬಾಯಿಂದ. ಅದಕ್ಕೆ ಅಂದು ವಿವೇಕಾನಂದರ ಆ 5 ಪದಗಳನ್ನ ಕೇಳಿದಂತ ಆ ಚಿಕಾಗೋದ ಜನರು, ಇವತ್ತೊಂದು ಮೈಕ್ ಇದೆ, ಈ ಮೈಕ್ ಇರೋದ್ರಿಂದ ಅಲ್ಲಿ ನಿಂತಿರೋಗೂ ಕೂಡ ನಾವು ಹೇಳುವಂತ ಮಾತು ಕೇಳಿಸುತ್ತೆ. ಈ ಮೈಕ್ ಅನ್ನು ಪಕ್ಕಕ್ಕಿಟ್ರೆ ಎರಡನೇ ಸಾಲಲ್ಲಿ ನಿಂತಿರೋರ್ಗೂ ಕೂಡ ಮಾತು ಕೇಳಿಸೋದಿಲ್ಲ. ವಿವೇಕಾನಂದ ಚಿಕಾಗೋದಲ್ಲಿ ನಿಂತು ಮಾತಾಡಿದಾಗ ಇಡೀ ಚಿಕಾಗೋದಲ್ಲಿ ಅಮ್ಮಮ್ಮ ಅಂದ್ರೆ 4,000 ರಿಂದ 5,000 ಜನ, ಮೈಕ್ ಇರ್ಲಿಲ್ಲ. ವಿವೇಕಾನಂದರು ಮಾತಾಡಿದ ಮಾತು ಯಾವ ರೀತಿ ಇತ್ತು ಅಂದ್ರೆ, ಮೊದಲನೇ ಸಾಲಿನಲ್ಲಿ ಕೂತಿದ್ದವರ ಕಣ್ಣುಗಳಲ್ಲಿ ಧಾರಾಕಾರ ನೀರು ಸ್ತಬ್ಧವಾಗಿ ಕೂತಿದ್ದಾರೆ. ಎದುರಿಗೆ ಯಾರೋ ಮನುಷ್ಯ ಮಾತಾಡ್ತಿಲ್ಲಪ್ಪ, ಯಾವುದೋ ದಿವ್ಯಮಯಿ ಶಕ್ತಿ ಬಂದು ನಿಂತಿದ್ದ ಅನ್ನೋ ರೀತಿ ಭಾಸವಾಗ್ತಿದೆ. ಅವನ ಮಾತುಗಳು ಮನುಷ್ಯರ ಮಾತಿನಂತಿಲ್ಲ, ಯಾವುದೋ ಶಂಕನಾದ ಬಂದು ಕಿವಿಗೆ ಬೀಳ್ತಾ ಇದೆ ಅನ್ನೋ ರೀತಿನಲ್ಲಿದೆ. ಮುಂದಿರವರೆಲ್ಲ ಸ್ತಬ್ಧವಾಗಿ ಕಣ್ಣಲ್ಲಿ ಕಣ್ಣೀರು ಧಾರಾಕಾರ ಸುರಿಸ್ತಾ ಕೂತಿದ್ದಾರೆ. ಎರಡನೇ ಸಾಲಿನಲ್ಲಿ ನಿಂತಿರೋರೆಲ್ಲ ಅರೆ ಯಾರೋ ಮಾತಾಡ್ತಿದ್ದಾರಲ್ಲಪ್ಪ ಅಂತ ಎದ್ದು ನಿಂತು ಚಪ್ಪಾಳೆ ಹೊಡಿತಿದ್ದಾರೆ, ಅವರ ಕಣ್ಣುಗಳಲ್ಲಿ ನೀರು. ಮೂರನೇ ಸಾಲಲ್ಲಿ ಕೂತಿರೋರಿಗೆ ವಿವೇಕಾನಂದರು ನನ್ನ ಕಣ್ಣಿಗೆ ಕಾಣಿಸ್ತಿಲ್ವಲ್ಲ, ನಾನು ವಿವೇಕಾನಂದ್ರ ಕಣ್ಣು ಕಾಣಿಸ್ತಿಲ್ವಲ್ಲ ಅಂತ ತಮ್ಮ ಟೋಪಿಗಳನ್ನ ತೆಗೆದೆಸಿತಿದ್ದಾರೆ. ವಿವೇಕಾನಂದರಿಗೆ ನನ್ನ ಟೋಪಿ ಆದ್ರೂ ಕಾಣಿಸ್ಲಿ, ನಾನು ಅವ್ರಿಗೆ ಅಪ್ರಿಸಿಯೇಷನ್ ಸಲ್ಲಿಸ್ತಾ ಇದ್ದೀನಿ ಅಂತ ಗೊತ್ತಾಗ್ಲಿ. ಸಭಾಂಗಣದ ಆಚೆ ಯಾರೋ ಹೋಗ್ತಿದ್ದವರು ಯಾರೋ ಮಾತಾಡ್ಲಿಕ್ಕೆ ನಿಂತಿದ್ದಾರಲ್ಲ ಅಂತ ಕೇಳಲಿಕ್ಕೆ ಬಂದವರು ವಿವೇಕಾನಂದರ ಮಾತುಗಳನ್ನ ಕೇಳಿದ ಕೂಡಲೇ ಯಾವುದೋ ದಿವ್ಯ ಶಕ್ತಿ ಪ್ರಕಟವಾಗಿದ್ದೆಲ್ಲಪ್ಪ ಅಂತ ಅಲ್ಲೇ ಸ್ತಬ್ಧರಾಗಿ ಕಣ್ಣೀರಿಡ್ತಾ ಅನೇಕ ಜನರು ಮೂರ್ಛೆ ತಪ್ಪಿ ಬಿದ್ದಿದ್ದಾರೆ. ವಿವೇಕಾನಂದರ ಆ 5 ಪದಗಳು, 2.5 ನಿಮಿಷಗಳ ಕರತಾಡನಗಳು ಯಾವ ರೀತಿ ಪ್ರಭಾವ ಬೀರುತ್ತು ಅಂದ್ರೆ, ವಿವೇಕಾನಂದರು ಚಿಕಾಗೋದಲ್ಲಿ ನಿಂತು ಮಾತಾಡೋವರೆಗೂ ಭಾರತ ಇತ್ತು, ಭಾರತೀಯ ಸಂಸ್ಕೃತಿ ಇತ್ತು. ಆದ್ರೆ ವಿವೇಕಾನಂದರು ಚಿಕಾಗೋದಲ್ಲಿ ನಿಂತು ಮಾತಾಡಿದ ನಂತರ ಭಾರತ, ಭಾರತೀಯ ಸಂಸ್ಕೃತಿಯ ಒಂದು ಸಿಂಹ ಲಾಂಛನ ಬಂತು. ಆ ಸಿಂಹ ಲಾಂಛನವನ್ನು ಕೊಟ್ಟವರು ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು. ಆ ಚಿಕಾಗೋದ ಭಾಷಣ.
ಇವತ್ತು ನಮ್ಮ ಕಿವಿಗಳಲ್ಲಿ ಮತ್ತೊಮ್ಮೆ ಪ್ರತಿಧ್ವನಿಸುವಂತ ಅವಶ್ಯಕತೆ ಇದೆ. ವಿವೇಕಾನಂದರು ಕೊಟ್ಟ ಮಾತು ಯಾವುದು? ವಿವೇಕಾನಂದರು ಹೇಳ್ತಾರಲ್ಲ, ಚಿಕಾಗೋದಲ್ಲಿ ನಿಂತು ಮಾತಾಡ್ತಾರೆ, ಭಾರತದ ಬಗ್ಗೆ ಮಾತಾಡೋದು ಗಂಟೆಗಟ್ಟಲೆ ಮಾತಾಡೋದು ದೊಡ್ಡದಲ್ಲ. ಭಾರತದ ಸಂಸ್ಕೃತಿ ಅಷ್ಟು ಅಗಾಧವಾಗಿದೆ, ನೀವು ಎಷ್ಟು ದಿನಗಳ ಬೇಕಾದ್ರೂ ಸರಣಿಯಲ್ಲಿ ಮಾತಾಡ್ಬೋದು. ಆದ್ರೆ ಇಡೀ ಭಾರತದ ಅಷ್ಟು ವೈದಿಕ ಇತಿಹಾಸವನ್ನ 3.5 ನಿಮಿಷದ ಭಾಷಣಕ್ಕೆ ತಂದು ಇಳಿಸಿ ಇಡೀ ಜಗತ್ತಿಗೆ ಮುಟ್ಟಿಸುವಂತ ಪ್ರಯತ್ನ ಇದೆಯಲ್ಲ, ಬಹುಶಃ ವಿವೇಕಾನಂದರು ಬಿಟ್ಟರೆ ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ 3.5 ನಿಮಿಷದ ಭಾಷಣ ಯಾವ ರೀತಿ ಇತ್ತು ಅಂದ್ರೆ ಇವತ್ತಿಗೂ ಖರಾರುವಕ್ಕಾಗಿ ಹೇಳಬಲ್ಲೆ, ವಿವೇಕಾನಂದರ ಆ 3.5 ನಿಮಿಷದ ಭಾಷಣವನ್ನು ಹಿಡಿದು ನಾನೇ 30 ಪುಟಗಳ, ಕನಿಷ್ಠ ಪಕ್ಷ 300 ಪುಟಗಳ ಥೀಸಿಸ್ ಅನ್ನ ಬರೆದು ಒಂದು PhD ಅನ್ನ ತಗೊಳ್ಬಹುದು. ಆ ರೀತಿ ಇದೆ ವಿವೇಕಾನಂದರ ಆ 3.5 ನಿಮಿಷದ ಭಾಷಣ. ವಿವೇಕಾನಂದರು ಪ್ರತಿನಿಧಿಸಿದ್ರು ಭಾರತವನ್ನ ಯಾವ ರೀತಿ? ವಿವೇಕಾನಂದರು ನಿಂತು ಮಾತಾಡ್ತಾ ಹೇಳ್ತಾರೆ, ನೀವು ನನಗೆ ಸಲ್ಲಿಸಿದಂತ ಸ್ವಾಗತಕ್ಕೆ ನನಗೆ ಖುಷಿ ಆಗಿದ್ಯಪ್ಪ, ಆದ್ರಿಂದ ನಾನು ನಿಮ್ಗೆ ಧನ್ಯವಾದ ಸಲ್ಲಿಸ್ತೀನಿ. My heart is filled with joy unspeakable. I thank you in the name of mother of all nations. ಎಷ್ಟು ಸೊಗಸಾದ ಮಾತು ವಿವೇಕಾನಂದರು ಹೇಳ್ತಾರೆ. ನೀವು ಸಲ್ಲಿಸಿದಂಥ ಗೌರವ ಸ್ವಾಗತ ಖುಷಿ ಆಗಿದೆ ನನಗೆ, ಹೃದಯಪೂರ್ವಕವಾಗಿ ನಾನು ನಿಮ್ಗೆ ಧನ್ಯವಾದ ಸಲ್ಲಿಸ್ತೀನಿ. ಯಾರ ಪರವಾಗಿ? ವಿವೇಕಾನಂದರು ಹೇಳಿದಂಥ ಒಂದೇ ಒಂದು ಮಾತು. ನೂರಾರು ಜನ ಬಂದು ಸೇರಿದ್ದಾರೆ, ನೂರಾರು ದೇಶದ ಪ್ರತಿನಿಧಿಗಳು ಬಂದು ಸೇರಿದ್ದಾರೆ, ಅವರವರ ದೇಶದ ಬಗ್ಗೆ ಅವರು ಮಾತಾಡಿದ್ದಾರೆ. ಎಲ್ಲ ದೇಶವೂ ಶ್ರೇಷ್ಠವೇ, ಎಲ್ಲ ದೇಶದ ಸಂಸ್ಕೃತಿಯೂ ಶ್ರೇಷ್ಠವೇ. ಆದರೆ ಈ ನೂರಾರು ದೇಶಗಳಿಗೆ ಮಾತೃದೇಶ ಅಂತ ಜಗತ್ತಿನಲ್ಲಿ ಯಾವ್ದಾದ್ರು ಇದ್ರೆ ಅದು ನನ್ನ ದೇಶ ಭಾರತ ಮಾತ್ರ. ಆ ಮಾತೃಭೂಮಿಯ ಪರವಾಗಿ ನಾನು ನಿಮ್ಗೆ ಧನ್ಯವಾದ ಸಲ್ಲಿಸ್ತೀನಿ. ಎಂಥ ಮಾತುಗಳು ವಿವೇಕಾನಂದರದ್ದು. ವಿವೇಕಾನಂದರು ಅಂದು ಚಿಕಾಗೋದಲ್ಲಿ ನಿಂತು ಮಾತಾಡಿದಂತ ಮಾತುಗಳಿದ್ದಾವಲ್ಲ ನನ್ನ ನೆಚ್ಚಿನ ಬಂಧುಗಳೇ, ರಾಮರು ರಾವಣನ ಕೊಲ್ಲಿಕ್ಕೆ ಯಾವ ರೀತಿ ನಿಂತಿದ್ರೋ ಆ ರೀತಿ ವಿವೇಕಾನಂದರು ಬಂದು ನಿಂತಿದ್ರು. ಇವತ್ತಿಗೂ ದಯವಿಟ್ಟು ಯಾವತ್ತಾದ್ರೂ ವಿವೇಕಾನಂದರ ಪುಸ್ತಕಗಳಿದ್ದಾವೆ, the complete works of Vivekananda ಅಂತ ಸುಮಾರು 12 ವಾಲ್ಯೂಮ್ಗಳ ಪುಸ್ತಕ, ಒಂದೊಂದು ಪುಸ್ತಕ 400-500 ಪುಟಗಳದ್ದು. ಆ ಇಡೀ ಸೀರೀಸ್ ಅನ್ನ ಓದಿ ನೋಡಿ. ವಿವೇಕಾನಂದರು ಚಿಕಾಗೋದಲ್ಲಿ ಮಾತಾಡಿದಾಗ ನಮ್ಗೆ ಅನಿಸುತ್ತೆ ರಾಮರೇ ಬಂದು ನಿಂತಿದ್ರ ಅಂದಿನ ದಿನ. ದಶಮುಖ ರಾವಣನ ಸಂಹಾರ ಮಾಡ್ಲಿಕ್ಕೆ ರಾಮರು ಬಂದು ನಿಂತಾಗ ಅಕ್ಕಪಕ್ಕದಲ್ಲಿದ್ದಂಥ ವಾನರ ವೀರರೆಲ್ಲ ಆಶ್ಚರ್ಯರಾದ್ರಂತೆ. ಯಾಕೆ ಗೊತ್ತಾ? ಅಷ್ಟು ದಿನಗಳ ಇಡೀ ವನವಾಸವನ್ನ ನೋಡಿದಂತ ಅಷ್ಟು ವಾನರ ವೀರರು ರಾಮರನ್ನ ಮೃದು ಮನುಷ್ಯ, ಯಾರನ್ನ ನೋಡಿದ್ರು ಕೂಡ ಹಸನ್ಮುಖಿಯಾಗಿ ಮಾತಾಡಿಸುವವನು, ಅವರ ಮುಖದಲ್ಲಿ ಯಾವಾಗ್ಲೂ ನಗುಮುಖ ಇರುತ್ತೆ ಅಂತಾರೆ ರಾಮರನ್ನ ನೋಡಿದಂಥವ್ರು. ರಾಮರು ಏನ್ ಯುದ್ಧದಲ್ಲಿ ಹೋರಾಡ್ತಾರೆ ಯಾರಿಗೂ ಗೊತ್ತಿರ್ಲಿಲ್ಲ. ಆದರೆ ಒಮ್ಮೆ ರಾಮರು ರಾವಣನನ್ನ ಸಂಹಾರ ಮಾಡ್ಲಿಕ್ಕೆ ಯುದ್ಧ ಭೂಮಿನಲ್ಲಿ ಎದ್ದು ನಿಂತಾಗ ಅಕ್ಕಪಕ್ಕದಲ್ಲಿದ್ದಂತ ವಾನರ ವೀರರೆಲ್ಲ ಬೊಬ್ಬಿಟ್ರಂತೆ. ಮಂಡಿತ ವಿಸ್ಫುಲಿಂಗ ವಿಷಮಜ್ವಲಿತಾಲಲಿಕೀಲೋಬ್ಜ ಗರ್ಭಾಂಡ ಮುನಿಂಡ ರಾಮ ವಸುದಾದಿ ಪುಡೇಚುಡು ವಜ್ರ ಸಾಧನ ಖಂಡಿತ ಪಂಕ್ತಿ ಕಣಕಂಠ ಪುರಾಂತಕ ಶೈಲ ಚಾಲನೋದ್ದಂಡ ಬಲಪ್ರಚಂಡ ಪುರಂದಡ ವಿಖಂಡನ ಚಂಡ ಕಾಂಡಮೂಲ್. ರಾಮರು ರಾವಣನ ಎದುರಿಗೆ ಯುದ್ಧಕ್ಕೆ ನಿಂತರೆ ರಾಮರ ಭುಜಗಳಲ್ಲಿ ಧರ್ಮವೇ ತಾಂಡವವಾಡ್ತಿದೆ. ರಾಮರೇ ವಿಗ್ರಹ ಸ್ವರೂಪದಲ್ಲಿ ಬಂದು ಧರ್ಮದ ವಿಗ್ರಹ ಸ್ವರೂಪವಾಗಿ ಬಂದು ನಿಂತಿದ್ದಾರೆ. ರಾಮರ ಬಾಣಗಳಲ್ಲಿ ಸ್ವತಃ ಮಹಾಕಾಳಿ ತಾಂಡವವಾಡ್ತಿದ್ದಾಳೆ. ರಾಮರ ಒಂದು ಬಾಣ ಹೊಕ್ಕಿದರೆ ರಾವಣ ಇನ್ನಿನಗೆ ದಿಕ್ಕ್ಯಾರಪ್ಪ ಅಂತ ಅಕ್ಕಪಕ್ಕದ ವಾನರ ವೀರರೆಲ್ಲ ಬೊಬ್ಬಿಟ್ರಂತೆ. ಯಾವ ರೀತಿ ರಾಮರ ಯುದ್ಧಕ್ಕೆ ಸಜ್ಜಾಗಿ ನಿಂತರೋ ಅದೇ ರೀತಿನಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ವಾಗ್ವಾದಕ್ಕೆ ಅಂದು ಚಿಕಾಗೋದ ವೇದಿಕೆಯಲ್ಲಿ ಸಿದ್ಧರಾಗಿ ನಿಂತಿದ್ರು. ವಿವೇಕಾನಂದರ ಆ ಮಾತುಗಳು ರಾಮಬಾಣದಂತೆ ಎಲ್ಲರಿಗೂ ಭಾಸವಾಯಿತು, ಎಲ್ಲರಿಗೂ ತಟ್ಟಿತು. ಇವತ್ತು ನಮ್ಮ ದೌರ್ಭಾಗ್ಯ, ಈ ಪರಂಪರೆ ನಾವು ಮರೆತು ಕೂತಿದ್ದೀವಿ. ಯಾವ ಭಾರತೀಯ ಪರಂಪರೆಯನ್ನ ವಿವೇಕಾನಂದರು ಪ್ರತಿನಿಧಿಸಿದ್ರು ಆ ಭಾರತೀಯ ಪರಂಪರೆ ಇವತ್ತು ನಮಗೆ ನೆನಪಿದ್ಯಾ? ವಿವೇಕಾನಂದರು ಏನು ಕಿಡಿ ಜೀವನ ಹೋರಾಡದಂತವ್ರು. ವಿವೇಕಾನಂದರು ಬಹಳಷ್ಟು ವರ್ಷ ಬದುಕಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ವಿವೇಕಾನಂದರು ಬದುಕಿದ್ದು 39 ವರ್ಷ 5 ತಿಂಗಳು 24 ದಿನಗಳ ಕಾಲ ಮಾತ್ರ. ಆದ್ರೆ ವಿವೇಕಾನಂದರ 38ನೇ ವರ್ಷದ ಹುಟ್ಟುಹಬ್ಬ ನಡೀತಿತ್ತು. ಅವರ ಸೋದರ ಸನ್ಯಾಸಿ ಕೇಳಿದ್ರು, ವಿವೇಕಾನಂದರೇ ನೀವು ಸಂತರು, ಅದ್ವೈತಿಗಳದ್ರಲ್ಲೂ ಜಗತ್ ಮಿಥ್ಯಾ ಬ್ರಹ್ಮ ಸತ್ಯ ಅಂತ ನಂಬೋರು ನೀವು. ಈ